ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವ್ಯ ಸಂಹಿತೆಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಋಷಿಗಳ ಪ್ರಶ್ನೆಗೆ ಉತ್ತರಿಸುತ್ತಾ ವಾಯುದೇವರು ಜಗತ್ತು ಅಗ್ನಿ ಮತ್ತು ಸೋಮದ ಪ್ರತಿರೂಪವಾಗಿದೆ ಎಂಬ ಅಗ್ನಿಶೋಮಾತ್ಮಕತೆಯ ಪ್ರತಿಪಾದನೆಯನ್ನು ಮಾಡುತ್ತಾ ಈ ಅಧ್ಯಾಯದಲ್ಲಿ ಜಗತ್ತು ವಾಣಿ ಮತ್ತು ಅದರ ಅರ್ಥ ರೂಪವಾಗಿದೆ ಎಂಬುದರ ಪ್ರತಿಪಾದನೆಯನ್ನು ಮಾಡುತ್ತಿರುವರು. ವಾಯುದೇವರು ಹೇಳುತ್ತಾರೆ, ಮಹರ್ಷಿಗಳೇ, ಈಗ ನಾನು ಜಗತ್ತಿನ ವಾಗಾರ್ಥಕಾತ್ಮ ವಾಗಾರ್ಥಾತ್ಮಕತೆಯ ಸಿದ್ಧಿ ಹೇಗಾಯಿತೆಂಬುದನ್ನು ತಿಳಿಸುತ್ತಿದ್ದೇನೆ. ಆರು ಮಾರ್ಗಗಳ ಸಮ್ಯಕ್ ಜ್ಞಾನವನ್ನು ಸಂಕ್ಷೇಪವಾಗಿ ಮಾಡಿಸುವೆನು. ಶಬ್ದವಿಲ್ಲದ ಅರ್ಥವೂ ಯಾವುದೂ ಇಲ್ಲ ಹಾಗೂ ಅರ್ಥವಿಲ್ಲದ ಯಾವುದೇ ಶಬ್ದವೂ ಇಲ್ಲ. ಆದ್ದರಿಂದ ಸಮಯಾನುಸಾರ ಎಲ್ಲ ಶಬ್ದಗಳು ಸಂಪೂರ್ಣ ಅರ್ಥಗಳ ಬೋಧಕವಾಗಿದೆ. ಪ್ರಕೃತಿಯ ಈ ಪರಿಣಾಮ ಶಬ್ದ ಭಾವನಾ ಮತ್ತು ಅರ್ಥ ಭಾವನಾ ಎಂಬ ಭೇದದಿಂದ ಎರಡು ಪ್ರಕಾರದ್ದಾಗಿದೆ. ಅದನ್ನು ಪರಮಾತ್ಮ ಶಿವ ಹಾಗೂ ಪಾರ್ವತಿ ಇವರ ಪ್ರಾಕೃತ ಮೂರ್ತಿ ಎಂದು ಹೇಳುತ್ತಾರೆ. ಅವರ ಶಬ್ದಮಯ ವಿಭೂತಿಯನ್ನು ಸ್ಥೂಲ, ಸೂಕ್ಷ್ಮ ಮತ್ತು ಪರ ಎಂದು ಮೂರು ಪ್ರಕಾರದಿಂದ ವಿದ್ವಾಂಸರು ತಿಳಿಸುತ್ತಾರೆ. ಕಿವಿಗಳಿಗೆ ಪ್ರತ್ಯಕ್ಷವಾಗಿ ಕೇಳಿಸುವುದು ಸ್ಥೂಲವಾಗಿದೆ. ಕೇವಲ ಚಿಂತನೆಗೆ ಬರುವುದು ಸೂಕ್ಷ್ಮವಾಗಿದೆ. ಚಿಂತನದ ಸೀಮೆಯಿಂದಲೂ ಅತೀತವಾದುದನ್ನು ಪರ ಎಂದು ಹೇಳಲಾಗುತ್ತದೆ. ಅದು ಶಕ್ತಿ ಸ್ವರೂಪ ಆಗಿದೆ. ಅದೇ ಶಿವತತ್ವದ ಆಶ್ರಿತವಾಗಿರುವ ಪರಾಶಕ್ತಿ ಎಂದು ಹೇಳಲಾಗಿದೆ. ಜ್ಞಾನಶಕ್ತಿಯ ಸಂಯೋಗದಿಂದ ಅದೇ ಇಚ್ಛೆಯನ್ನು ದೃಢವಾಗಿಸುವುದಾಗಿದೆ. ಅದು ಸಂಪೂರ್ಣ ಶಕ್ತಿಗಳ ಸಮಷ್ಟಿ ರೂಪವಾಗಿದೆ. ಇದೇ ಶಕ್ತಿ ತತ್ವದ ಹೆಸರಿನಿಂದ ವಿಖ್ಯಾತವಾಗಿ ಸಮಸ್ತ ಕಾರ್ಯಸಮೂಹದ ಮೂಲ ಪ್ರಕೃತಿ ಎಂದು ತಿಳಿಯಲಾಗಿದೆ. ಅದನ್ನೇ ಕುಂಡಲಿನಿ ಎಂದು ಹೇಳಲಾಗಿದೆ. ಅದೇ ವಿಶುದ್ಧ ದ್ವಪರ ಮಾಯೆಯಾಗಿದೆ. ಅದು ಸ್ವರೂಪತಃ ವಿಭಾಗರಹಿತವಾಗಿದ್ದರೂ ಆರು ಮಾರ್ಗಗಳ ರೂಪದಲ್ಲಿ ವಿಸ್ತಾರವನ್ನು ಪಡೆಯುತ್ತದೆ. ಆ ಆರು ಮಾರ್ಗಗಳಲ್ಲಿ ಮೂರು ಶಬ್ದರೂಪವಾಗಿದೆ ಮತ್ತು ಮೂರು ಅರ್ಥರೂಪವಾಗಿದೆ. ಎಲ್ಲ ಪುರುಷರಿಗೆ ಆತ್ಮಶುದ್ಧಿಗೆ ಅನುಸಾರವಾಗಿ ಸಮಸ್ತ ತತ್ವಗಳ ವಿಭಾಗಗಳು ಲಯವಾಗಿ ಭೋಗಕ್ಕೆ ಅಧಿಕಾರ ಪ್ರಾಪ್ತವಾಗುತ್ತದೆ. ಪರಾ ಪ್ರಕೃತಿಯ ಆದಿಯಲ್ಲಿ ಇರುವ ಐದು ಪ್ರಕಾರದ ಪರಿಣಾಮಗಳೇ ನಿವೃತ್ತಿ ಆದಿ ಕಲೆಗಳಾಗಿವೆ. ಮಂತ್ರಧ್ವಾ, ಪದಾಧ್ವಾ ಮತ್ತು ವರ್ಣಧ್ವಾ ಈ ಮೂರು ಧ್ವಾ ಅಂದರೆ ಮಾರ್ಗ ಶಬ್ದದಿಂದ ಸಂಬಂಧಿತವಾಗಿದೆ. ಹಾಗೂ ಭುವನಧ್ವಾ, ತತ್ವಧ್ವಾ ಮತ್ತು ಕಲಾಧ್ವಾ ಈ ಮೂರು ಅರ್ಥದೊಂದಿಗೆ ಸಂಬಂಧವಿರಿಸುತ್ತವೆ. ಇವೆಲ್ಲವುಗಳಲ್ಲಿಯೂ ಪರಸ್ಪರ ವ್ಯಾಪ್ಯ ವ್ಯಾಪಕ ಭಾವವನ್ನು ಹೇಳಲಾಗುತ್ತದೆ.
ಸಮಸ್ತ ಮಂತ್ರಗಳು ಪದಗಳಿಂದ ವ್ಯಾಪ್ತವಾಗಿವೆ, ಏಕೆಂದರೆ ಅವು ವಾಕ್ಯ ರೂಪವಾಗಿವೆ. ಸಂಪೂರ್ಣ ಪದಗಳು ಕೂಡ ವರ್ಣಗಳಿಂದ ವ್ಯಾಪ್ತವಾಗಿವೆ, ಏಕೆಂದರೆ ವಿದ್ವಾಂಸರು ವರ್ಣಗಳ ಸಮೂಹವನ್ನೇ ಪದವೆಂದು ಹೇಳುತ್ತಾರೆ. ಆ ವರ್ಣಗಳು ಭುವನಗಳಿಂದ ವ್ಯಾಪ್ತವಾಗಿದೆ, ಏಕೆಂದರೆ ಅವುಗಳಲ್ಲೇ ಅಂದರೆ ಆ ಭುವನಗಳಲ್ಲೇ ವರ್ಣಗಳು ಉಪಲಬ್ಧವಾಗುತ್ತವೆ. ಭುವನವು ತತ್ವಗಳ ಸಮೂಹದಿಂದ ಒಳಗೆ ಹೊರಗೆ ವ್ಯಾಪ್ತವಾಗಿವೆ, ಏಕೆಂದರೆ ಅವುಗಳ ಉತ್ಪತ್ತಿಯು ತತ್ವಗಳಿಂದಲೇ ಆಗಿದೆ. ಆ ಕಾರಣೀಭೂತ ತತ್ವಗಳಿಂದಲೇ ಅವುಗಳ ಆರಂಭವಾಗಿದೆ. ಅನೇಕ ಭುವನಗಳು ಅವುಗಳ ಒಳಗಿನಿಂದಲೇ ಪ್ರಕಟವಾಗಿವೆ. ಅವುಗಳಲ್ಲಿ ಕೆಲವು ಪುರಾಣಗಳಲ್ಲಿಯೂ ಪ್ರಸಿದ್ಧವಾಗಿವೆ. ಇತರ ಭುವನಗಳ ಜ್ಞಾನವು ಶಿವಸಂಬಂಧಿ ಆಗಮಗಳಿಂದ ಪಡೆದುಕೊಳ್ಳಬೇಕು. ಕೆಲವು ತತ್ವಗಳು ಸಾಂಖ್ಯ ಮತ್ತು ಯೋಗಶಾಸ್ತ್ರಗಳಲ್ಲಿಯೂ ಪ್ರಸಿದ್ಧವಾಗಿವೆ. ಶಿವಶಾಸ್ತ್ರಗಳಲ್ಲಿ ಪ್ರಸಿದ್ಧವಾದ ಹಾಗೂ ಬೇರೆ ಬೇರೆ ಇರುವ ತತ್ವಗಳೆಲ್ಲವೂ ಕಲೆಗಳಿಂದ ಯಥಾಯೋಗ್ಯ ವ್ಯಾಪ್ತವಾಗುತ್ತವೆ. ಆದಿಕಾಲದಲ್ಲಿ ಆದ ಪರಾಪ್ರಕೃತಿಯ ಐದು ಪರಿಣಾಮಗಳೇ ನಿವೃತ್ತಿ ಆದಿ ಕಲೆಗಳಾಗಿವೆ. ಆ ಐದು ಕಲೆಗಳು ಉತ್ತರೋತ್ತರ ತತ್ವಗಳಿಂದ ವ್ಯಾಪ್ತವಾಗಿವೆ. ಆದ್ದರಿಂದ ಪರಾಶಕ್ತಿಯ ಸರ್ವತ್ರ ವ್ಯಾಪಕವಾಗಿದೆ. ಅದು ವಿಭಾಗರಹಿತವಾಗಿದ್ದರೂ ಆ ಅಧ್ವ ಅಧ್ವಾಗಳ ರೂಪಗಳಲ್ಲಿ ವಿಭಕ್ತವಾಗಿದೆ. ಶಕ್ತಿಯಿಂದ ಹಿಡಿದು ಪೃಥಿವಿ ತತ್ವದವರೆಗೆ ಸಮಸ್ತ ತತ್ವಗಳ ಪ್ರಾದುರ್ಭಾವವು ಶಿವತತ್ವದಿಂದ ಆಗಿದೆ. ಆದ್ದರಿಂದ ಮಡಿಕೆಯೇ ಮುಂತಾದವುಗಳು ಮಣ್ಣಿನಿಂದ ವ್ಯಾಪ್ತವಾಗಿರುವಂತೆಯೇ ಎಲ್ಲ ತತ್ವಗಳು ಏಕಮಾತ್ರ ಶಿವನಿಂದಲೇ ವ್ಯಾಪ್ತವಾಗಿವೆ. ಆರು ಅಧ್ವಾಗಳಿಂದ ಪ್ರಾಪ್ತವಾಗುವುದೇ ಶಿವನ ಪರಮಧಾಮವಾಗಿದೆ. ಅದು ಐದು ತತ್ವಗಳ ಶೋಧನದಿಂದ ವ್ಯಾಪಿಕ ಮತ್ತು ಅವ್ಯಾಪಿಕ ಶಕ್ತಿ ತಿಳಿಯಲ್ಪಡುತ್ತದೆ. ನಿವೃತ್ತಿ ಕಲೆಯ ಮೂಲಕ ರುದ್ರಲೋಕದವರೆಗೆ ಬ್ರಹ್ಮಾಂಡದ ಸ್ಥಿತಿಯ ಶೋಧನವಾಗುತ್ತದೆ. ಪ್ರತಿಷ್ಠಾ ಕಲೆಯ ಮೂಲಕ ಅದರಿಂದಲೂ ಮೇಲೆ ಅವ್ಯಕ್ತದ ಸೀಮೆ ಇರುವವರೆಗೆ ಶೋಧ ಮಾಡಲಾಗುತ್ತದೆ. ಮಧ್ಯವರ್ತಿನಿ ವಿದ್ಯಾ ಕಲೆಯಿಂದ ಅದರಿಂದ ಮೇಲೆ ವಿದ್ಯೇಶ್ವರದವರೆಗಿನ ಸ್ಥಾನವು ಶೋಧನೆಯಾಗುತ್ತದೆ. ಶಾಂತಿ ಕಲೆಯ ಮೂಲಕ ಅದರಿಂದಲೂ ಮೇಲಿನ ಸ್ಥಾನದ ಮತ್ತು ಶಾಂತ್ಯ ಶಾಂತ್ಯತೀತ ಕಲೆಯ ಮೂಲಕ ಅಧ್ವಾ ಅದರ ಅಂತ್ಯದವರೆಗೆ ಶೋಧನವಾಗುತ್ತದೆ. ಅದಕ್ಕೆ ಪರಮ ವ್ಯೋಮ ಎಂದು ಹೇಳಲಾಗುತ್ತದೆ. ಹೀಗೆ ಐದು ತತ್ವಗಳನ್ನು ತಿಳಿಸಲಾಯಿತು. ಅವುಗಳಿಂದ ಸಮಸ್ತ ಜಗತ್ತು ವ್ಯಾಪ್ತವಾಗಿದೆ. ಅಲ್ಲೇ ಸಾಧಕರಿಗೆ ಇದೆಲ್ಲವನ್ನೂ ನೋಡಬೇಕು. ಅಧ್ವಾ ಇದರ ವ್ಯಾಪ್ತಿಯನ್ನು ತಿಳಿಯದೆ ಶೋಧನ ಮಾಡಲು ಬಯಸುವವನು ಶುದ್ಧಿಯಿಂದ ವಂಚಿತನಾಗಿ ಉಳಿಯುವನು.
ಅದರ ಫಲವನ್ನು ಪಡೆಯುವುದಿಲ್ಲ. ಅವನ ಪರಿಶ್ರಮವೆಲ್ಲವೂ ವ್ಯರ್ಥವು, ಕೇವಲ ನರಕದ ಪ್ರಾಪ್ತಿ ಮಾಡಿಸುವುದಾಗಿದೆ. ಶಕ್ತಿಪಾತದ ಸಂಯೋಗವಾಗದೆ ತತ್ವಗಳ ಸರಿಯಾದ ಜ್ಞಾನ ಉಂಟಾಗಲಾರದು. ಅವುಗಳ ವ್ಯಾಪ್ತಿ ಮತ್ತು ವೃದ್ಧಿಯ ಜ್ಞಾನವು ಅಸಂಭವವಾಗಿದೆ. ಶಿವನ ಚಿತ್ ಸ್ವರೂಪ ಪರಮೇಶ್ವರಿ ಪರಾಶಕ್ತಿಯೇ ಆಜ್ಞಾ ಆಗಿದೆ. ಆ ಕಾರಣರೂಪಿ ಆಜ್ಞೆಯ ಸಹಯೋಗದಿಂದ ಶಿವನು ಸಂಪೂರ್ಣ ಶಿವನ ಅಧಿಷ್ಠಾತ ಆಗುತ್ತಾನೆ. ವಿಚಾರ ದೃಷ್ಟಿಯಿಂದ ನೋಡಿದರೆ ಆತ್ಮನಲ್ಲಿ ಎಂದಿಗೂ ವಿಕಾರಗಳು ಆಗುವುದಿಲ್ಲ. ಈ ವಿಕಾರಗಳ ಪ್ರತೀತಿ ಮಾಯಾ ಮಾತ್ರವಾಗಿದೆ. ಬಂಧನವೂ ಇಲ್ಲ ಹಾಗೂ ಬಂಧನದಿಂದ ಬಿಡುಗಡೆಗೊಳಿಸುವ ಯಾವುದೇ ಮುಕ್ತಿಯೂ ಇಲ್ಲ. ಶಿವನ ಅವ್ಯಭಿಚಾರಿಣಿ ಪರಾಶಕ್ತಿಯೇ ಸಂಪೂರ್ಣ ಐಶ್ವರ್ಯದ ಪರಾಕಾಷ್ಠೆಯಾಗಿದೆ. ಅವಳು ಅವನಂತೆ ಧರ್ಮವುಳ್ಳವಳು ಹಾಗೂ ವಿಶೇಷವಾಗಿ ಅವನ ಆಯಾಯ ವಿಲಕ್ಷಣ ಭಾವಗಳಿಂದ ಯುಕ್ತಳಾಗಿರುವಳು. ಅದೇ ಶಕ್ತಿಯೊಂದಿಗೆ ಶಿವನು ಗೃಹಸ್ಥನಾಗಿರುವನು. ಅವಳು ಕೂಡ ಸದಾ ಆ ಶಿವನೊಂದಿಗೆ ಅವನ ಗೃಹಿಣಿಯಾಗಿ ಇರುತ್ತಾಳೆ. ಪ್ರಕೃತಿ ಜನ್ಯ ಜಗತ್ ರೂಪ ಕಾರ್ಯವೇ ಆ ಶಿವ ದಂಪತಿಗಳ ಸಂತಾನವಾಗಿದೆ. ಶಿವನು ಕರ್ತ ಮತ್ತು ಶಕ್ತಿ ಕಾರಣವಾಗಿದೆ. ಇದೇ ಅವರಿಬ್ಬರಲ್ಲಿ ಭೇದವಾಗಿದೆ. ವಾಸ್ತವವಾಗಿ ಏಕಮಾತ್ರ ಸಾಕ್ಷಾತ್ ಶಿವನೇ ಎರಡು ರೂಪಗಳಲ್ಲಿ ಸ್ಥಿತನಾಗಿದ್ದಾನೆ. ಸ್ತ್ರೀ ಹಾಗೂ ಪುರುಷ ರೂಪದಲ್ಲಿ ಅವರಲ್ಲಿ ಭೇದವಿದೆ ಎಂದು ಕೆಲವು ಜನರು ಹೇಳುತ್ತಾರೆ. ಪರಾಶಕ್ತಿಯು ಶಿವನಲ್ಲಿ ನಿತ್ಯವೂ ಸೇರಿಕೊಂಡಿದೆ ಎಂದು ಬೇರೆ ಜನರು ಹೇಳುತ್ತಾರೆ. ಆಕಾಶವು ಸೂರ್ಯನಿಂದ ಭಿನ್ನವಾಗಿಲ್ಲ. ಹಾಗೆಯೇ ಚಿತ್ ಸ್ವರೂಪಿಣಿ ಪರಾಶಕ್ತಿಯು ಶಿವನಿಂದ ಅಭಿನ್ನವಾಗಿದೆ. ಇದೇ ಸಿದ್ಧಾಂತವಾಗಿದೆ. ಆದ್ದರಿಂದ ಶಿವನು ಪರಮ ಕಾರಣನಾಗಿದ್ದಾನೆ. ಅವನ ಆಜ್ಞೆಯೇ ಪರಮೇಶ್ವರಿಯಾಗಿರುವಳು. ಅದರಿಂದಲೇ ಪ್ರೇರಿತವಾಗಿ ಶಿವನ ಅವಿನಾಶಿ ಮೂಲ ಪ್ರಕೃತಿ ಕಾರ್ಯಭೇದದಿಂದ ಮಹಾಮಾಯ, ಮಾಯಾ ಮತ್ತು ತ್ರಿಗುಣಾತ್ಮಿಕ ಪ್ರಕೃತಿ ಈ ಮೂರು ರೂಪಗಳಲ್ಲಿ ಸ್ಥಿತವಾಗಿ ಆರು ಅಧ್ವಾಗಳನ್ನು ಪ್ರಕಟಿಸುವಳು. ಆ ಆರು ಪ್ರಕಾರದ ಅಧ್ವಾಗಳು ವಾಗರ್ಥಮಯವಾಗಿದೆ. ಇದೇ ಸಮಸ್ತ ಜಗತ್ತಿನ ರೂಪದಲ್ಲಿ ಸ್ಥಿತವಾಗಿದೆ. ಎಲ್ಲ ಶಾಸ್ತ್ರ ಸಮೂಹವು ಇದೇ ಭಾವವನ್ನು ವಿಸ್ತಾರವಾಗಿ ಪ್ರತಿಪಾದಿಸುತ್ತಿವೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.